ನನ್ನ ಹೆಸರು ಬಸವರಾಜ್ ಅಂತ, ಸನ್ನಪ್ಪ ಶಂಭುಗೌಡ, ಜೈನಹಳ್ಳಿ, ಅಕ್ಕಿಯಾವಳ ಹೋಬಳಿ, ಕೆಆರ್ಪೇಟೆ ತಾಲೂಕು. ನಾವು ಅಸ್ಮಿತ್ ಅನ್ನೋ ಭತ್ತದ ತಳಿ ತಂದು ಬೆಳೆದು 4 ಬ್ಯಾಗ್ ತಂದಿದ್ದು, 4 ಎಕರೆಗೆ ಹಾಕಿದ್ದು. 1 ಎಕರೆಗೆ 30 ಕ್ವಿಂಟಲ್ ನಂಗೆ ಭತ್ತ ಚೆನ್ನಾಗಿ ಬೆಳೆದಿದ್ದು. ಬೆಳವಣಿಗೆನೂ ಚೆನ್ನಾಗಿ ಬಂದಿದ್ದು. ದನಗಳಿಗೆ ಮೇವು ಹುಲ್ಲು ಎಲ್ಲ ಸಾಕಾಗುವಷ್ಟು ಆಯ್ತಾ ಇದೆ. ಈ ಊಟಕ್ಕೆ ಅದನ್ನೇ ಮಾಡಿಕೊಂಡು ಊಟನೂ ಮಾಡ್ತಾ ಇದೀವಿ. ಅದನ್ನೇ ಹರ್ಲಾಲ್ ಕಂಪ್ನಿಯ ಅಸ್ಮಿತ್ ಎಂಬ ಭತ್ತದ ತಳಿ ತಂದು ಭತ್ತದ ಒಟ್ಲಾಕಿದ್ದು. 20ರಿಂದ 22 ದಿನಕ್ಕೆ ಪೈರು ಭಾರಿ ಚೆನ್ನಾಗಿ ಬಂತು. ಅದನ್ನ ನಾಟಿ ಮಾಡ್ದು. ನಾಟಿ ಮಾಡಿದ್ಮೇಲೆ 20 ದಿನಕ್ಕೆ ಕಳೆ ಕಿತ್ತಿ ಯೂರಿಯಾ ಗೊಬ್ಬರ ಎಲ್ಲ ನಾಕ್ತು. ಅದು ಒಂದೊಂದು ಪೈರು ನೆಟ್ಟಿದ್ದು. ಅದು 20ರಿಂದ 25 ಚೀಲ ಹೊಡೆದು ಒಂದೊಂದು ಪೈರಲ್ಲಿ 20 ಗೊನೆ 22 ಗೊನೆ ಬಂತು. ಒಂದೊಂದು ಗೊನೆಯಲ್ಲಿ 250ರಿಂದ 270 280 ಕಾಳು ಭಾರಿ ಚೆನ್ನಾಗಿ ಬಂತು. ಹುಲ್ಲು ಒಳ್ಳೆ ಮಡಿಯಾಗಿ ಹಸುಗಳಿಗೆ ಹಾಕಿದ್ರೆ ಹಾಲು ಚೆನ್ನಾಗಿ ಕೊಡ್ತದೆ. ಹುಲ್ಲು ಚೆನ್ನಾಗಿ ತಿಂತವೆ ದನಗಳು, ಭಾರಿ ಚೆನ್ನಾಗಿರ್ತದೆ. ಇದನ್ನ ಎಲ್ಲರೂ ಬೆಳೀರಿ, ಚೆನ್ನಾಗಿರ್ತದೆ, ಒಳ್ಳೆ ಅನುಕೂಲ ಆಯ್ತದೆ, ಎಲ್ಲ ಇದಾದೆ ಮಾಡ್ಬೋದು. ಈ ಅಸ್ಮಿತ್ ಭತ್ತದ ತಳಿಯ ವಿಶೇಷತೆ ಏನಂದ್ರೆ, ಕಡ್ಡಿ ಒಂದ್ ಬೆಟ್ಟ ಗಾತ್ರಕ್ಕೆ ಬರ್ತದೆ, ದಪ್ಪಕ್ಕೆ 3ರಿಂದ 3.5 ಅಡಿ ಬೆಳೆದ್ರೂ ಕೆಳಗಡೆಗೆ ಬೀಳೋದಿಲ್ಲ. ಎಷ್ಟು ಗೊನೆ ತೂಕ ಆದ್ರೂ ಅದು ನೆಲಕ್ಕೆ ಪಾಚ್ಕೊಳ್ಳೋದಿಲ್ಲ, ಅದು ನೆಲಕ್ಕೆ ಏನಾದ್ರೂ ಕೆಳಕ್ಕೆ ಬೀಳೋದಿಲ್ಲ. ಅದೇ ವಿಶೇಷತೆ. ದನಿಗೆ ಒಳ್ಳೆ ಹುಲ್ಲಾಯ್ತದೆ, ಚೆನ್ನಾಗಿ ಇಳುವರಿ ಬರ್ತದೆ, ಒಳ್ಳೆ ಇದಿರ್ತದೆ. ಎಲ್ಲರೂ ಬೆಳೀರಿ. ಧನ್ಯವಾದಗಳು.
ನನ್ನ ಹೆಸರು ಶಿವಮೂರ್ತಿ ಅಂತ. ನಾವು ಮಂಚಪನಹಳ್ಳಿ ಗ್ರಾಮದವರು, ಹುಣಸೂರು ತಾಲೂಕಿಂದ. 150 ಪ್ಯಾಕೆಟ್ ಅಷ್ಟು ತಗೊಬಂದು ನಮ್ಮ ಅಕ್ಕಪಕ್ಕ ನಮ್ಮ ಅಣ್ಣ ತಮ್ಮದಿರ ರೈತರಿಗೆಲ್ಲ ಸೇರ್ಸಿ ಹಾಕ್ಸಿದೀವಿ. ಅಸ್ಮಿತಾ ಅನ್ನೋ ಭತ್ತ ಚೆನ್ನಾಗಿ ಬಂದಿತ್ತು. ಅದು 3.5 ಅಡಿ ಹೈಟ್ ಬರುತ್ತೆ. ಭತ್ತ ಊಟಕ್ಕೂ ಚೆನ್ನಾಗಿರುತ್ತೆ, ಮತ್ತೆ ಬೆಳೆ ಹಸುಗಳಿಗೆ ತುಂಬಾ ಉಪಯೋಗವಾಗುತ್ತೆ. ಇಳುವರಿನೂ ಚೆನ್ನಾಗಿ, ಇಳುವರಿ ಚೆನ್ನಾಗಿ ಬರುತ್ತೆ. ಭತ್ತ ಯಾವುದೇ ರೋಗ ರುಜಿನಗಳು ಏನೂ ಬೀಳೋದಿಲ್ಲ, ಚೆನ್ನಾಗಿ ಆಗೈತೆ. ಈ ತಳಿಯ ವಿಶೇಷತೆ ಏನೆಂದರೆ, ಅಸ್ಮಿತಾ ಭತ್ತವು ನಾವು ತಂದು ಒಂದು 10 ಕೆಜಿ ಪ್ಯಾಕೆಟು 1 ಎಕರೆಗೆ ಪಟ ಮಾಡಿ ಅದು ಮಾಡಿದ್ಮೇಲೆ 22 ದಿನಕ್ಕೆ ನಾಟಿ ಮಾಡಿಸಿ ಅದು ಚೆನ್ನಾಗಿ ಬೆಳೆ ಬಂದ ಮೇಲೆ 120-130 ದಿನಕ್ಕೆ ಕಟಾವು ಮಾಡ್ದೋ. ಅದು 1 ಎಕರೆಗೆ ನಾವು 10 ಕೆಜಿ ಬ್ಯಾಗ್ ಹಾಕಿದೋ. ಅದರಲ್ಲಿ ಒಂದು 30 ಕ್ವಿಂಟಾಲು ಇಳುವರಿ ಚೆನ್ನಾಗಿ ಬರ್ತು. ಅದರಿಂದ ಇದು ತುಂಬ ಬೆಳವಣಿಗೆ ಇದೆ. ಅದರಿಂದ ನಮ್ಮ ಕಡೆ ಭಾಗದ ರೈತರೆಲ್ಲ ಪ್ರತಿಯೊಬ್ಬರು ಅದೇ 120, 150, 100, 200, 300 ಪ್ಯಾಕೆಟ್ ಅಷ್ಟು ಇಲ್ಲೇ ಎಲ್ಲ ಹಾಕಿ ಬೆಳೆದಿದ್ದಾರೆ. ಚೆನ್ನಾಗೈತೆ. ಊಟ ನಾವು ಎಲ್ಲ ಅಲೆ ರೈತರು ಬಿಡಿಸಿ ಅಲೆ ಊಟ ಎಲ್ಲ ಮಾಡಿದ್ದೀವಿ. ಚೆನ್ನಾಗೈತೆ ಬೆಳೆ, ಅಕ್ಕಿ ಏನಿಲ್ಲ, ಚೆನ್ನಾಗಿ ಬಂದೈತೆ. ಹರ್ಲಾಲ್ ಅಸ್ಮಿತಾ ಭತ್ತವನ್ನು ನಾವು ಇನ್ನು ಮುಂದೆನೂ ಹೆಚ್ಚಾಗಿ ಬೆಳವಣಿಗೆ ಬೆಳಿಬೇಕು ಅಂತ ಇಲ್ಲಿ ಅನ್ಕೊಂಡಿದೀವಿ, ಎಲ್ಲ ಬೆಳಿಬೇಕು ಅಂತಿದ್ದೀವಿ. ಅದರಿಂದ ಎಲ್ಲರೂ ಹಾಕ್ಲಿ, ಚೆನ್ನಾಗಿ ಬೆಳೆ ಬರುತ್ತೆ. ನನ್ನ ಮಾತು ಇಷ್ಟು ಮಾತನಾಡೋದಕ್ಕೆ ಧನ್ಯವಾದಗಳು.
ಹರ್ಲಾಲ್ ಸೀಡ್ಸ್.